ವಂದೇ ನರೇಂದ್ರ ಮೋದಿಗೆ, ನರೇಂದ್ರ ಮೋದಿಗೆ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಗೆ.
ಪ್ರಿಯ ಬಿಜೆಪಿ ಎಲ್ಲ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರಲ್ಲಿ ಮನವಿ ಮಾಡುವುದೇನೆಂದ್ರೆ, ಇವತ್ತು ನಮಗೆ ಒಳ್ಳೆಯ ಒಂದು ಶುಭ ದಿನ. ಯಾಕಂದ್ರೆ ಇಡೀ ಭಾರತ ಸರ್ಕಾರದ ನಮಗೆ ಈ ದಿನ ಮೊದಲಿರುವಂತಹ ಜಿ ಎಸ್ ಟಿಯನ್ನ ಎಲ್ಲಾ ಸ್ಲ್ಯಾಬ್ ಅಲ್ಲಿ ಸುಮಾರು ನೂರ ಐವತ್ತೆಂಟು ಆ, ಪದಾರ್ಥಗಳ ಮೇಲೆ ಇರೋ ಜಿ ಎಸ್ ಟಿಯನ್ನು ಕಡಿಮೆ ಮಾಡಿ ನಮ್ಮ ನೆಚ್ಚಿನ ಜಗಮೆಚ್ಚಿದ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಆರ್ಥಿಕ ಆರ್ಥಿಕ ಸಚಿವರಾದ ಶ್ರೀ ನಿರ್ಮಲಾ ಸೀತಾರಾಮನ್ ಅವರು ಇದನ್ನ ಕಡಿಮೆ ಮಾಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಈಗ ಬಡವರಿಗೆ ಮತ್ತು ದೀನ ದಲಿತರಿಗೆ ಅನೇಕ ಪ್ರತಿಯೊಂದು ವಸ್ತು ಮೇಲೆ ಸುಮಾರು ಸುಮಾರು ಹದಿನೆಂಟು ಪರ್ಸೆಂಟ್ ಇರೋದನ್ನ ಹನ್ನೆರಡು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್ ಇರೋದನ್ನ ಹದಿನೆಂಟು ಪರ್ಸೆಂಟ್, ಹನ್ನೊಂದು ಪರ್ಸೆಂಟ್ ಇರೋದನ್ನ ಐದು ಪರ್ಸೆಂಟ್, ಈ ರೀತಿ ಜಿ ಎಸ್ ಟಿಯನ್ನು ಕಡಿಮೆ ಮಾಡಿ ದೇಶದಲ್ಲಿ ಇರುವಂತಹ ಬಡವರಿಗೆ ತುಂಬಾ ಅನುಕೂಲ ಆಗುವ ರೀತಿಯಲ್ಲಿ ನರೇಂದ್ರ ಮೋದಿ ಅವರು ಇದನ್ನ ಆ, ಇವತ್ತು ಚಾಲನೆ ಮಾಡಿದ್ದಾರೆ. ಸುಮಾರು ಹದಿನೈದು ದಿವಸ ಮುಂಚೆನೆ ಪಟ್ಟಿ ಬಿಡುಗಡೆ ಆಗಿತ್ತು. ಅಂದ್ರೆ ಇವತ್ತು ಒಳ್ಳೆಯ ದಿನ, ನಮಗೆ ನ- ನವರಾತ್ರಿಯ ಶುಭ ದಿನ. ಆ ದಿನದಲ್ಲಿ ಇದನ್ನ ಚಾಲನೆ ಮಾಡಿರೋದ್ರಿಂದ ಅವರಿಗೆ ಎಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ.
ಗ್ರಾಮಾಂತರ ಭಾಗದಲ್ಲಿ ಗ್ರಾಮಾಂತರ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಸುಂದರಪಾಳ್ಯದ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಮತ್ತು ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಏನ್ ಇವತ್ತು ಇಡೀ ದೇಶ ಮತ್ತು ಕರ್ನಾಟಕದಲ್ಲಿ ಇವತ್ತು ಹಬ್ಬದ ವಾತಾವರಣ ಅಂತ ಹೇಳ್ಬೋದು. ಇವತ್ತು ಬಿಜೆಪಿಯ ವಿಜಯೋತ್ಸವಗಳನ್ನು ಪ್ರಾರಂಭ ಮಾಡಿದೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಏನು ನರೇಂದ್ರ ಮೋದಿ ಅವರು ಮತ್ತು ಈ ದೇಶದ ಹಣಕಾಸಿನ ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರು ಏನು ಜಿ ಎಸ್ ಟಿ ಅನ್ನು ಕಡಿಮೆ ಮಾಡ್ಬೇಕಂತೇಳಿ ಈಗಾಗಲೇ ಮೊನ್ನೆ ಬಜೆಟ್ ಅಲ್ಲಿ ಒಂದು ಘೋಷಣೆ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಹೇಳಿದ್ರು, ಈ ದೇಶಕ್ಕೋಸ್ಕರ, ಈ ದೇಶದ ಜನತೆಗೋಸ್ಕರ ಈ ಒಂದು ಶಿವರಾತ್ರಿ ಹಬ್ಬಕ್ಕೆ ಉಡುಗೊರೆ ಕೊಡ್ತೀನಿ ಅಂತೇಳಿ ನರೇಂದ್ರ ಮೋದಿ ಏನು ಕರೆ ಕೊಟ್ಟಿದ್ರು. ಇವತ್ತು ಇಪ್ಪತ್ತೆರಡನೇ ತಾರೀಕು ಜಿ ಎಸ್ ಟಿ ಅನ್ನು ಎಲ್ಲ ರೀತಿಯಲ್ಲೂ ಕೂಡ ಕಡಿತಗೊಳಿಸಿರ್ತಕ್ಕಂಥದ್ದು ನಮ್ಗೆಲ್ಲ ಗೊತ್ತಿರ್ಬೋದು. ಯಾಕಂತಂದ್ರೆ ಇವತ್ತು ಬಡವರಾಗಿರ್ಬೋದು, ದೀನ ದಲಿತರಾಗಿರ್ಬೋದು, ಎಲ್ಲಾ ಸಮುದಾಯಕ್ಕೆ ಕೂಡ ಈ ಒಂದು ಜಿ ಎಸ್ ಟಿ ಅನ್ನು ಕಡಿತ ಮಾಡತಕ್ಕಂಥ ನರೇಂದ್ರ ಮೋದಿ ಅವರಿಗೆ ನಮ್ಮ ಸುಂದರಪಾಳ್ಯ ಮತ್ತು ನಮ್ಮ ಕೆಜಿಎಫ್ ವಿಧಾನಸಭಾ ಕ್ಷೇತ್ರದ ಪರವಾಗಿ ನಾನು ಜೊ- ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಕಾರ್ಯಕರ್ತರ ಪರವಾಗಿ. ನಿಮ್ಗೆಲ್ಲ ಗೊತ್ತಿರ್ಬೋದು, ದಿನನಿತ್ಯ ನಾವೇನು ವಸ್ತುಗಳನ್ನು ಬಳಕೆ ಮಾಡ್ತೀವೋ ಆ ವಸ್ತುಗಳ ಮೇಲೆ ಇವತ್ತು ಕೇವಲ ಐದು ಪರ್ಸೆಂಟ್ ಜಿ ಎಸ್ ಟಿ ಅನ್ನು ವಿಧಿಸತಕ್ಕಂಥದ್ದು, ಹನ್ನೆರಡು ಪರ್ಸೆಂಟ್ ಇರತಕ್ಕಂಥ ಐದು ಪರ್ಸೆಂಟ್ ಅನ್ನ ಕಡಿಮೆ ಮಾಡಿರ್ತಕ್ಕಂಥದ್ದು ಇವತ್ತು ನೋಡಬಹುದು. ಅದೇ ರೀತಿಯಾಗಿ ದಿನನಿತ್ಯ ಏನೋ ನಮ್ಮ ಜನರಿಗೆ ಆರೋಗ್ಯ ವಿಮದಲ್ಲಿ ಇವತ್ತೇನೋ ಔಷಧಿ ಅದೆಲ್ಲವೂ ಕೂಡ ಜೀರೋ ಪರ್ಸೆಂಟ್ ಅಲ್ಲಿ ಇವತ್ತು ಯಾವುದೇ ಜಿ ಎಸ್ ಟಿ ಇಲ್ಲದೆ ಇವತ್ತು ಔಷಧಿಗಳನ್ನ ಮ- ಪ್ರತಿಯೊಬ್ಬರಿಗೂ ಕೂಡ ತಲುಪಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ನರೇಂದ್ರ ಮೋದಿ ಅವರು ಒಂದು ಜಾರಿಗೆ ಮಾಡ್ತಕ್ಕಂಥಾಗಿರ್ಬೋದು. ಮತ್ತು ದಿನನಿತ್ಯದ ನಾವೇನು ಬಳಕೆ ಮಾಡ್ತೀವೋ ಬಟ್ಟೆ ಆಗಿರ್ಬೋದು, ವಿವಿಧ ವಸ್ತುಗಳ ಮೇಲೆ ಕೂಡ ಇವತ್ತು ಜಿ ಎಸ್ ಟಿ ಅನ್ನು ಕಡಿತಗೊಳಿಸಿರ್ತಕ್ಕಂಥದ್ದು. ಮತ್ತು ಏನು ವಾಹನಗಳು ಇವತ್ತು ಬೈಕ್ ಆಗಿರ್ಬೋದು, ಕಾರುಗಳಾಗಿರ್ಬೋದು, ಇವತ್ತು ನಮ್ಗೆಲ್ಲ ಗೊತ್ತಿರ್ಬೋದು, ನಾವು ಕಾರ್ನ ಒಂದು ಖರೀದಿ ಮಾಡ್ಬೇಕಾದ್ರೆ ಸುಮಾರು ಮೂವತ್ತು ಲಕ್ಷ, ಮೂವತ್ತೈದು ಲಕ್ಷ, ಮೂವತ್ತೈದು ಲಕ್ಷ ಇವತ್ತು ಅದ್ರ ವ್ಯಾಲ್ಯೂ ಇತ್ತು. ಆದ್ರೆ ಇವತ್ತೊಂದು ಕಾರ್ನ ಬೆಲೆ ಎರಡು ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಕಡಿತ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಬಡ ಪ್ರತಿಯೊಬ್ಬ ಬಡವರಿಗೂ ಕೂಡ ಅನುಕೂಲ ಆಗಿರ್ತಕ್ಕಂಥದ್ದು. ಯಾವುದೇ ಒಂದು ಬೈಕ್ ತೆಗಿಬೇಕಾದ್ರೆ ಇಪ್ಪತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಇವತ್ತು ಕಡಿತಗೊಳಿಸಿರ್ತಕ್ಕಂಥದ್ದು ಇದು ನರೇಂದ್ರ ಮೋದಿ ಅವರ ಸಾಧನೆ ಅಂತ ಹೇಳ್ಬೋದು. ಏನು ಆತ್ಮನಿರ್ಭರ ಅಂತ ಏನು ಮಾ- ಮತ್ತು ನರೇಂದ್ರ ಮೋದಿ ಅವರು ಮಾತು ಕೊಟ್ಟಿದ್ರು, ಅದನ್ನು ಇಡೀ ದೇಶದ ವ್ಯಾಪ್ತಿಯಲ್ಲಿ ಕೂಡ ಕರ್ನಾಟಕದಲ್ಲಿ ಕೂಡ ಈ ಜಿ ಎಸ್ ಟಿ ಅನ್ನು ಇವತ್ತು ಜಾರಿಗೆ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಂದು ಶುಭ ಸಂದರ್ಭ, ವಿಜಯೋತ್ಸವ ಅಂತ ಹೇಳ್ಬೋದು. ಈ ರೀತಿಯ ಒಂದಲ್ಲ ಒಂದು ರೀತಿಯ ನರೇಂದ್ರ ಮೋದಿ ಅವರು ಈ ದೇಶಕ್ಕೋಸ್ಕರ, ಈ ಬಡವರಿಗೋಸ್ಕರ, ದೀನ ದಲಿತರಿಗೋಸ್ಕರ, ಎಲ್ಲ ಸಮುದಾಯದ ಏನು ಇವತ್ತು ಮುಸ್ಲಿಮ್ಸ್ ಆಗಿರ್ಬೋದು, ಎಲ್ರಿಗೂ ಕೂಡ ಸಮಾನವಾಗಿ ಇವತ್ತು ಆ ಒಂದು ಯೋಜನೆ ಜಾರಿ ಮಾಡ್ತಕ್ಕಂಥದ್ದು ಕೂಡ ನಿಜವಾಗ್ಲೂ ಕೂಡ ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಮೋದಿ ಅವರು ಟೀಕೆ ಮಾಡ್ತಾರೆ, ಮೋದಿ ಅವರು ಏನ್ ಮಾಡಿದ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಮೋದಿ ಅವರು ಏನ್ ಮಾಡಿದ್ರು ಅಂತಂದ್ರೆ ಜಿ ಎಸ್ ಟಿ ಅನ್ನು ಕಡಿತ ಮಾಡ್ತಕ್ಕಂಥದ್ದು ಇದೇ ಮೋದಿ ಅವರು ಮಾಡ್ತಕ್ಕಂಥ ಸಾಧನೆ ಅಂತ ಹೇಳ್ಬಿಟ್ಟು ನಮ್ಮ ವಿರೋಧಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಏನು ಇವತ್ತು ಮೂವತ್ತು ವರ್ಷ ನೀವೇನು ದೇಶನ ಆಳಿದ್ರು, ಇವತ್ತು ನೀವೇನು ದೇಶವನ್ನು ಕೊಳ್ಳೆ ಇಟ್ಟು ಅದನ್ನೆಲ್ಲ ಕೂಡ ಸರಿಪಡಿಸೋದಕ್ಕೆ ಹತ್ತು ವರ್ಷಗಳ ಕಾಲ ನರೇಂದ್ರ ಮೋದಿಗೆ ಸಮಯ ಬೇಕಾಗಿತ್ತು. ಆ ಸಮಯವನ್ನು ತಗೊಂಡು ಇವತ್ತು ಒಂದು ಒಂದೊಂದು ರೀತಿಯಲ್ಲಿ ಕೂಡ ಜನರಿಗೆ ಏನೇನು ಅನುಕೂಲ ಆಗತ್ತೋ ಅವೆಲ್ಲವನ್ನು ಕೂಡ ಕಡಿಮೆ ಮಾಡ್ತಾ ಬಂದಿರತಕ್ಕಂಥದ್ದು ಇವತ್ತು ನಮ್ಮ ಕೇಂದ್ರ ಸರ್ಕಾರ. ಇವತ್ತು ನೀವು ಅಧಿಕಾರಕ್ಕೆ ಬಂದಾಗ ಹೇಳಿದ್ರು ಏನು ಈಗ ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮನೆ ಮನೆಗೆ ಹತ್ತು ಕೆಜಿ ಅಕ್ಕಿಯನ್ನು ಕೊಡ್ತೀನಿ ಅಂತೇಳಿ ಕೆಲಸ ನೀವು ಹತ್ರ ಮೋದಿ ಕೊಡ್ತಕ್ಕಂಥ ಅಕ್ಕಿ ನೇರವಾಗಿ ಇವತ್ತು ನಮ್ಮ ಜನಕ್ಕೆ ತರ್ತಕ್ಕಂಥ ವಿಷಯ ಇರ್ಬೋದು. ಹೇಳಿದ್ರೆ ಎರಡ್ ಸಾವಿರ ರೂಪಾಯಿನ ಕೊಡ್ತೀನಿ ಮಹಿಳೆಯರಿಗೆ ಅಂತ ನಾಲ್ಕು ತಿಂಗಳು ಐದು ತಿಂಗಳಾಗ್ತಾ ಇದೆ. ಇವತ್ತು ಮಹಿಳೆಯರಿಗೆ ಮೋಸ ಮಾಡಿ ನೀವೇನು ಮತ ಹಾಕೊಂಡಿದ್ರು, ನಿಮ್ಮ ಮತ ಕಳ್ಳತನ ಏನಾಗಿದೆ ಅಂತ ಹೇಳ್ಬಿಟ್ಟು ಜನರಿಗೆ ಗೊತ್ತಾಗ್ತಾ ಇದೆ, ನಿಮ್ಮ ಬಂಡವಾಳ ಜನಕ್ಕೆ ಗೊತ್ತಾಗ್ತಾ ಇದೆ. ಬಿಜೆಪಿ ಸರ್ಕಾರ ಕೇಂದ್ರದ ಅಧಿಕಾರಕ್ಕೆ ಬಂದ್ರ ಅಂದ್ರೆ ಜನರಿಗೆ ಏನೇನು ಮಾಡಿದ್ರು ಅಂತ ಹೇಳ್ಬಿಟ್ಟು ಈ ಜ- ಸರ್ವ ಸಾಮಾನ್ಯ ಜನರು ಕೂಡ ಇವತ್ತು ಅರಿವಾಗಿರ್ತಕ್ಕಂಥದ್ದು. ನರೇಂದ್ರ ಮೋದಿ ಅವರು ಇನ್ನೂ ಹತ್ತು ಇಪ್ಪತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳ್ತಾರೆ. ಮತ್ತೆ ಈ ಕರ್ನಾಟಕದಲ್ಲಿ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ, ಬಂದೇ ಬರುತ್ತೆ. ನಮ್ಮ ಕೆಜಿಎಫ್ ವಿಧಾನಸಭೆ ಕೂಡ ಶಾಸಕರಾಗಿ ಆಯ್ಕೆ ಮಾಡಿ ಕಲಿಸುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೀವಿ. ಇವತ್ತು ಈ ಜಿ ಎಸ್ ಟಿಯ ಒಂದು ವಿಜಯೋತ್ಸವವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಎಲ್ಲ ಸಾರ್ವಜನಿಕರು, ಪಕ್ಷದ ಕಾರ್ಯಕರ್ತರು, ನಮ್ಮ ಅಧ್ಯಕ್ಷ ಮಂಡಲದ ಅಧ್ಯಕ್ಷರು ಎಲ್ಲರೂ ಕೂಡ ಬಹಳ ಉತ್ಸಾಹದಿಂದ ಭಾಗವ- ಭಾಗವಹಿಸಿದ್ರ. ಅದೇ ರೀತಿಯಾಗಿ ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೆ ಕಾರಣ ಆಗಿದೆ. ನಿಮ್ಮೆಲ್ಲರೂ ಕೂಡ ಒಂದ್ಸಲ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಕರ್ನಾಟಕ ಮಾತೆ.
ಇನ್ನೂರು ದೇಶಗಳಿರುವಂತ ನಮ್ಮ ಈ ಪ್ರಪಂಚದಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಅತಿ ಹೆಚ್ಚಿನ ಆ ಸಂಖ್ಯೆ ಉಳ್ಳಂತಹ, ಅದೇ ಮತಗಳಲ್ಲಿ ಆಗ್ಲಿ ಇಲ್ಲ ಒಂದು ನಾವು ನೋಂದಣಿ ಆಗ್ಲಿ ಇರುವಂತಹ ಬಿಜೆಪಿ ಪಕ್ಷ ಪ್ರಪಂಚದಲ್ಲೇ ದೊಡ್ಡದು ಅಂತ ಹೇಳ್ಬೋದು. ಯಾಕಂದ್ರೆ ಮೊನ್ನೆ ಒಂದು ವಿಷಯ ಅಂತ ತಮ್ಗೆಲ್ರಿಗೂ ಗೊತ್ತಿರುವಂತ ವಿಷಯನೇ, ಅದೇ ಮ ಅಮೆರಿಕಾದಲ್ಲಿ ಟ್ರಂಪ್ ಬಂದು ಏನ್ ಮಾಡ್ದ ಅಂದ್ರೆ, ನಮ್ಮ ಇಂಡಿಯಾದಲ್ಲಿ ಇರುವಂತಹ ವಸ್ತುಗಳಿಗೆ ಐವತ್ ಪರ್ಸೆಂಟ್ ಟ್ಯಾಕ್ಸ್ ಅಂತ ಹೇಳ್ಬಿಟ್ಟ. ನಾವಿಲ್ಲೇ ಇಲ್ಲಿ ಹದಿನೈದು ಪರ್ಸೆಂಟ್, ಐದ್ ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್ ಇರೋದನ್ನ ನಾವಿಲ್ಲಿ ಹನ್ನೆರಡು ಪರ್ಸೆಂಟ್ ಮಾಡಿದ್ರು. ಅದೇ ಇಟ್ಕೊಂಡಿದೆ ಆ ಟ್ರಂಪ್ ಏನದ, ನಮ್ಮ ನಮ್ಮಿಂದ ಹೋಗುವಂತ ವಸ್ತುಗಳಿಗೆ ಐವತ್ ಪರ್ಸೆಂಟ್ ಆಗ್ತಾ. ಅದಕ್ಕೇನ್ ಮಾಡಿದ್ರು ಮೋದಿ ಅವರು, ನಾವ್ ಅಲ್ಲಿ ಕಳ್ಸೋದು ಬೇಡ, ಅಲ್ಲಿಂದ ನಾವು ತರೋದು ಬೇಡ, ನಮ್ಮಲ್ಲಿ ನಾವೇ ಮಾಡ್ಕೊಡೋಣ, ನಮ್ಮ ವಸ್ತುಗಳು ನಾವೇ ಉಪಯೋಗಿಸೋಣ ಅಂತ ಹೇಳ್ಬಿಟ್ಟಿದ್ದೆ. ಏನ್ ಮಾಡಿದ್ರು ಅಂದ್ರೆ ಅದನ್ನ ಹಂಗೇನೆ ಎಷ್ಟು ಈ ಬೇರೆ ದೇಶಗಳಿಂದ, ಬೇರೆ ನಮಗೆ ನಮಗಿಂತ ಯಾವ್ದು ಚಿಕ್ಕ ಚಿಕ್ಕ ದೇಶಗಳಿಂದ ಅಂತ ದೇಶಗಳಿಗೆ ಹೋಗ್ಬಿಟ್ಟು ಅವ್ರ ಹತ್ರ ಎಲ್ಲಾನು ಆ, ಸಂಭಾಷಣೆ ಮಾಡಿ ಅವರಿಗೆಲ್ಲ ಅನುಕೂಲವಾಗಂಗೆ ಅವ್ರಿಗೂ ಕಡಿಮೆ ಆಯ್ತು, ನಮಗೂ ಕಡಿಮೆ ಆಯ್ತು, ಅವರಿಂದ ನಾವು ರಫ್ತು ಮಾಡ್ಕೊಳ್ಳೋದು, ನಾವು ಅವ್ರಿಗೆ ಆಮದು ಮಾಡೋದು, ಈ ತರ ಎಲ್ಲ ಮಾಡ್ಕೊಂಡು ನಮಗೆ ಬೇಕಾದಷ್ಟು ಅನುಕೂಲ ಆಗಂಗೆ ಇದು ಮಾಡಿದ್ರು. ಅಂತದ್ದು ದೊಡ್ಡ ದೇಶ ಪ್ರಪಂಚದಲ್ಲೇ ಅಮೆರಿಕ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರೋದು ದೊಡ್ಡ ದೇಶ ಅದು. ಅಂತ ದೇಶದಲ್ಲಿ ಆ ಆ ದೊಡ್ಡಣ್ಣನಿಗೆ ಸಡ್ಡು ಹೊಡಿಬೇಕು ಅಂದ್ರೆ ಇನ್ ಮೋದಿ ಬಿಟ್ರೆ ಅಂತವ್ರು ಇನ್ಯಾರು ಇಲ್ವೇ ಇಲ್ಲ.